Hello everyone, welcome to BANNI ENGLISH KALIYONA. ಸ್ನೇಹಿತರೆ, ಇವತ್ತು ನಾವು ಏನು ನೋಡ್ತೀವಿ ಅಂತ ಹೇಳಿದ್ರೆ, ಕಾಮನ್ ಆಗಿ ಮಾತಾಡಬೇಕಾದ್ರೆ ಸಣ್ಣ ಸಣ್ಣ ಮಿಸ್ಟೇಕ್ ಆಗೋದು ಸಹಜ, ಸಣ್ಣ ಸಣ್ಣ ತಪ್ಪುಗಳಾಗೋದು ಸಹಜ. ಸೊ ಇಂಗ್ಲೀಷ್ ಮಾತಾಡಬೇಕಾದ್ರೆ ಸಾಮಾನ್ಯವಾಗಿ ಬೇಸಿಕ್ ಲೆವೆಲಲ್ಲೇ ಏನೇನು ಮಿಸ್ಟೇಕ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇದು ತುಂಬ ಮುಖ್ಯ, ನೀವು ಮಿಸ್ಟೇಕ್ಸನ್ನು ಕರೆಕ್ಷನ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ಸನ್ನು ಕರೆಕ್ಷನ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇನ್ನೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟವಾದರೆ ವಿಡಿಯೋ ಒಂದು ಲೈಕ್ ಕೊಟ್ಬಿಡಿ, ಹಾಗೆ ದಯವಿಟ್ಟು ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Alright, so without any further ado, let's dive into the video. Okay, so ಈ ಟಾಪಿಕ್ ಏನು? Common mistakes when speaking English. Common mistake ಅಂದರೆ ಬಹಳ ದೊಡ್ಡ ತಪ್ಪೇನಲ್ಲ, ಸಣ್ಣ ಸಣ್ಣ ಮಿಸ್ಟೇಕ್ಸ್. ಓಕೆ, ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಇದು ಸಣ್ಣ ಮಿಸ್ಟೇಕ್ಸ್ ಹೌದು, ಆದರೆ ಇದು ನಮಗೆ ಗೊತ್ತಾದ ನಂತರ ನಾವು ಇದನ್ನು ಸರಿಪಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಅದೇ ರೀತಿ ಹೋಗ್ತಾ ಇರುತ್ತೆ. ಓಕೆ, ಸೊ ಇದರಲ್ಲಿ ತುಂಬ ಒಂದು 16 ಥರದ ಮಿಸ್ಟೇಕ್ಸ್ ಇದ್ದಾವೆ. ಸೊ ಫಸ್ಟ್ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಮಿಸ್ಟೇಕ್ ಮಾಡೋದೇನು ಅಂತ ಹೇಳಿದ್ರೆ incorrect sentence structure. First mistake ಏನು? ಇನ್ಕರೆಕ್ಟ್ ಸೆಂಟೆನ್ಸ್ ಸ್ಟ್ರಕ್ಚರ್ ಅಂದರೆ ಸರಿಯಾದ ರೀತಿ ಸ್ಟ್ರಕ್ಚರ್ ಅಂದ್ರೇನು? ವಾಕ್ಯ ರಚನೆ. ವಾಕ್ಯ ರಚನೆ ಸರಿಯಾಗಿ ಮಾಡದೇ ಇರೋದು. ನೋಡಿ, ಉದಾಹರಣೆಗೆ ಇನ್ಕರೆಕ್ಟ್. ಫಸ್ಟ್ ನಾನು ಇನ್ಕರೆಕ್ಟ್ ಅಂದರೆ ತಪ್ಪು, ಅಂದರೆ ಸರಿಯಾಗಿ ಮಾಡದೇ ಇರೋದು, ಮಿಸ್ಟೇಕ್ ಹೇಳ್ತೀನಿ. Correct, incorrect. Okay, so she not go to the market, she not go to the market. Okay, so ಇಲ್ಲಿ ನಾಟ್ ಹಾಕಿದ್ದೀವಿ, she not go to the market ಅಂದರೆ ಇದನ್ನು ಏನು ಹೇಳಕ್ಕೆ ಬಯಸ್ತಿದ್ದಾರೆ ಅಂದರೆ ಅವಳು ಮಾರ್ಕೆಟಿಗೆ ಹೋಗಲ್ಲ ಅನ್ನೋದನ್ನು, ಅಂದರೆ ಅವಳು ಸಾಮಾನ್ಯವಾಗಿ ಮಾರ್ಕೆಟಿಗೆ ಹೋಗಲ್ಲ ಅನ್ನೋದನ್ನು ಹೇಳಬೇಕಾದ್ರೆ she not go to market ಅಥವಾ I not go to market, he not go to market ಅಂತ ಹೇಳೋದು ಮಿಸ್ಟೇಕ್. ಇದರ ಸರಿಯಾದ ಫಾರ್ಮ್ ಏನು? ಇದರ ಸರಿಯಾದ ಕರೆಕ್ಟೆಡ್ ಫಾರ್ಮ್ ಏನು? She doesn't go to market. ಅಂದ್ರೆ ಏನು? She doesn't go to market. So ಇಲ್ಲಿ ನಾಟ್ ಇರೋದು ನಾವೇನು ಮಾಡಬೇಕು? ಡಸಂಟ್ ಅಂತ ಹೇಳಬೇಕು. ಆ್ಯಕ್ಚುಲಿ not go ಅಂತ ಹೇಳಬಾರ್ದು, doesn't go. She doesn't go, he doesn't go, I don't go. ಇದು ಒಂದು ಮಿಸ್ಟೇಕೆ. I don't go ಹೇಳಬೇಕೆ ಹೊರತು I doesn't ಗೋ ಅಂತ ಹೇಳಬಾರ್ದು. Okay, so she not go ಅಂತ ಎಲ್ಲೂ ಬರೋದಿಲ್ಲ, ಜಸ್ಟ್ she doesn't go ಅಥವಾ she doesn't want to go ಅಂತ ಹೇಳಬೇಕು. Alright, let's see another incorrect sentence. ನೋಡಿ ಇಲ್ಲಿ I not eat breakfast today. I not eat breakfast today is completely wrong. ನಾನು ಇವತ್ತು ಬ್ರೇಕ್ಫಾಸ್ಟ್ ತಿಂದಿಲ್ಲ.
ನಾನು ಇವತ್ತು ಬ್ರೇಕ್ಫಾಸ್ಟ್ ತಿಂದಿಲ್ಲ ಅಂತ ಹೇಳಬೇಕಾದ್ರೆ ನಾವೇನು ಹೇಳಬೇಕು? I not eat is wrong. I not eat ಅಲ್ಲ, I didn't eat breakfast today. I didn't eat breakfast today ಅಂದರೆ ಇವತ್ತು ನಾನು ತಿಂಡಿ ತಿಂದಿಲ್ಲ. I didn't eat. So ಏನು ಇಲ್ಲಿ ಫಸ್ಟ್ ಏನಿತ್ತು? Not eat ಇತ್ತು. Not ಈಟನ್ನು ಕಟ್ ಮಾಡ್ಬೇಕು ನಾವು. ನಾವೇನು ಹೇಳಬೇಕು? I didn't eat breakfast today. I didn't eat breakfast today because I wasn't hungry. ನನಗೆ ಹಸಿವಿರಲಿಲ್ಲ, ಹಾಗಾಗಿ ನಾನು ಬ್ರೇಕ್ಫಾಸ್ಟ್ ತಿಂದಿಲ್ಲ. ನೆಕ್ಸ್ಟ್ ನೋಡಿ, ಇನ್ಕರೆಕ್ಟ್. ಇನ್ಕರೆಕ್ಟ್ ಅಂದರೆ ತಪ್ಪು, ಇನ್ಕರೆಕ್ಟ್ ಅಂದರೆ ಸರಿ ಅಲ್ಲದೆ ಇರುವುದು, ಕರೆಕ್ಟ್ ಅಂದರೆ ಸರಿಯಾಗಿರುವುದು. ಓಕೆ, ನಾವು he not finished the project. He not finish the project. Again same kind, ಅಂದರೆ ಒಂದೇ ಥರ ಇರುವಂತಹ ಮಿಸ್ಟೇಕ್ ಇದು. He not finish the project yet. He not finish the project yet ಅಂದರೆ ಅವನು ಇನ್ನೂ ಪ್ರಾಜೆಕ್ಟ್ ಮುಗಿಸ್ಲಿಲ್ಲ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ಏನು ಬರುತ್ತೆ? ಅವನು ಇನ್ನೂ ಪ್ರಾಜೆಕ್ಟ್ ಮೀನಿಂಗ್ ಮುಗಿಸ್ಲಿಲ್ಲ ಅನ್ನೋ ಮೀನಿಂಗ್ ಬರೋದಾದರೆ ನಾವು he not ಅಲ್ಲ, he hasn't. He hasn't finished. ಅದು ಫಿನಿಶ್ ಅಲ್ಲ, ಫಿನಿಶ್ಡ್, ಇಡಿ ಬರಬೇಕಲ್ಲಿ, ಇಡಿ ಬರಬೇಕು, past participle. He hasn't finished the project yet. ಅವನು ಇನ್ನೂ ಪ್ರಾಜೆಕ್ಟ್ ಮುಗಿಸಿಲ್ಲ. ಓಕೆ, ಸೊ ಇಲ್ಲಿ ನಾಟ್ ಇರೋದು ನಾವು ಹ್ಯಾಸಂಟ್ ಆಗಬೇಕು. ಇನ್ನೂ ಪ್ರಾಜೆಕ್ಟ್ ಅವನು ಮುಗಿಸಿಲ್ಲ. ನಾವು ಇನ್ಕರೆಕ್ಟ್ ಸೆಂಟೆನ್ಸ್ ನೋಡಿ, they not send the email. They not send the email ಅಂದ್ರೆ ಏನು? ಅವರು ಇಮೇಲ್ ಕಳಿಸ್ಲಿಲ್ಲ ಅಂತ ಹೇಳೋದಾದರೆ ನಾವು they didn't send the email. They didn't send the email. ಅವರು ಇಮೇಲ್ ಕಳಿಸ್ಲಿಲ್ಲ. ಓಕೆ, ಸೊ ಇದೇ ಥರದ್ದು ನೋಡಿ, ನಾಟನ್ನು ತುಂಬ ನಾವು ಮಿಸ್ಟೇಕ್ ಮಾಡಿ ಬೇರೆ ಸೆಂಟೆನ್ಸ್ ಮಧ್ಯದಲ್ಲಿ ಹಾಕ್ಬಿಡ್ತೀವಿ, ಅದರ ಅವಶ್ಯಕತೆ ಇಲ್ಲ. ಡೋಂಟ್ ಮತ್ತು ಡಿಡಂಟ್ ಜಾಗದಲ್ಲಿ ನಾಟ್ ಹಾಕ್ಬಿಡ್ತೀವಿ, right? Okay, so those sentences are completely wrong. Okay, so ಇನ್ನು ಅದೇ ಥರ ನೋಡಿ ಬಹಳ ಎಕ್ಸಾಂಪಲ್ಸ್ ಇದ್ದಾವೆ. You can go through these examples. ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಎಕ್ಸಾಂಪಲ್ಸ್ ಬೇಕಾದರೆ ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಎಕ್ಸಾಂಪಲ್ಸ್ ನೀವು ಎಲ್ಲ ಎಕ್ಸಾಂಪಲ್ಸ್ ನೋಡ್ಬೋದು. ಇನ್ನು ಯಾವ್ಯಾವ ಥರ ಮಿಸ್ಟೇಕ್ಸ್ ನಾವು ಮಾಡ್ತೀವಿ ನೋಡೋಣ. ಸಾಮಾನ್ಯವಾಗಿ ಮಾಡೋದು ಎಲ್ಲ ನೋಡಿ, not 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 ನಾಟ್ದೇ ಇದೆ, can go through. ಇನ್ನು ಬೇರೆ ಥರದ್ದು ಯಾವುದು? ಸೆಕೆಂಡ್ ಒನ್ ಯಾವುದು ನೋಡಿ, tense related mistakes. Tense related mistakes ಅಂದರೆ ಏನು? ಟೆನ್ಸ್ ಮಿಸ್ಟೇಕ್ ಆಗುತ್ತೆ. ಅಂದರೆ V1 V2, V1 ಅಂದ್ರೇನು, V2 ಅಂದ್ರೇನು ನಿಮಗೆ ಗೊತ್ತಿದ್ರೆ, ಇಲ್ಲಾಂದರೆ ಅದರದ್ದು ಪ್ರೆಸೆಂಟ್ ಮತ್ತು ಪಾಸ್ಟ್ ಫಾರ್ಮ್ ಮಿಸ್ಟೇಕ್ಸ್ ಆಗುತ್ತೆ. ಓಕೆ, ಸೊ ನಾವು let's see ಟೆನ್ಸನ್ನು ನಾವೆಲ್ಲಿ ಮಿಸ್ಟೇಕ್ ಮಾಡ್ತೀವಿ ನೋಡೋಣ. ಇನ್ಕರೆಕ್ಟ್ ಮತ್ತು ಕರೆಕ್ಟ್ ಸೆಂಟೆನ್ಸ್. ಸೊ ಅಗೈನ್ ಇದು ನೋಡಿ, I go to the market yesterday. I go to the market yesterday. ನಾನು ನಿನ್ನೆ ಮಾರ್ಕೆಟಿಗೆ ಹೋದೆ ಅಂತ ಹೇಳೋಕ್ಕೆ I go to the market yesterday. ಹೋಗು ಅನ್ನೋದು ನಮಗೆ ಗೊತ್ತಿರುತ್ತೆ, ಆದರೆ ಅದನ್ನು ನಾವು ಹೋದೆ ಅಂತ ಹೇಳೋಕೆ ಗೊತ್ತಿರಲ್ಲ. I go ಅಂತ ಹೇಳೋಕೆ ಗೊತ್ತು, I went ಅಂತ ಹೇಳೋಕೆ ಗೊತ್ತಿರಲ್ಲ. ಸೊ ಇಲ್ಲಿ ಏನಾಗುತ್ತೆ ನೋಡಿ, I go to the market I go to the market yesterday ಅಂತಿದೆ. ಯೆಸ್ಟರ್ಡೇ ಅಂದ್ರೆ ಅರ್ಥ ಏನು? ನಿನ್ನೆ ಅಂತ ಆಯಿತು. ಸೊ ನಿನ್ನೆ ಅಂತ ನೀವು ಹೇಳಬೇಕು ಅಂತ ಹೇಳಿದ್ರೆ ವೆಂಟ್ ಅಂತಲೇ ಹೇಳಬೇಕು. ನಾನು ಹೋದೆ, ಹೋದೆ. Yesterday I went to market. ಈ ನಿನ್ನೆ ನಾನು ಮಾರ್ಕೆಟಿಗೆ ಹೋದೆ. ಸೊ ವೆಂಟ್ ಟು ಬರಬೇಕೆ ಹೊರತು ಗೋ ಟು ಅಲ್ಲ. Go to is wrong. I went to the market yesterday. Right. So ಇದೇ ಥರ ಎಕ್ಸಾಂಪಲ್ಸ್ ನೋಡಿ. She eat dinner last night. She eat dinner last night is wrong. ಏನು ತಪ್ಪಾಗಿದೆ ಇಲ್ಲಿ? ಈಟ್ ಬರಬಾರ್ದು, she ate. ಯಾಕೆಂದರೆ ಲಾಸ್ಟ್ ನೈಟ್ ಅಂದರೆ ಕಳೆದ ರಾತ್ರಿ. ಒಂದು ವೇಳೆ ಈಟ್ ಬಂದ್ರೂ ಈಟ್ ಬರಬಾರ್ದು, ಈಟ್ಸ್ ಬರಬೇಕು. ಈಟ್ಸ್, ಎಸ್ ಬರಬೇಕು ಅದರಲ್ಲಿ. Okay, so she eat wrong, she eats ಅಂತ ಬರಬೇಕು. ಬಟ್ ಇಲ್ಲಿ ಲಾಸ್ಟ್ ನೈಟ್ ಅಂತ ಇರೋದ್ರಿಂದ she ate, ಅವಳು ಕಳೆದ ರಾತ್ರಿ ಡಿನ್ನರ್ ತಿಂದಳು. ಓಕೆ, she ate. ನಾವು ಇಲ್ಲಿ ನೋಡಿ, they plays football every weekend. They plays football every weekend. Plays wrong ಆಗುತ್ತೆ. ಇಲ್ಲಿ ಏನು ಮಿಸ್ಟೇಕ್ ಇದೆ? ಎಸ್ ಹಾಕಬಾರ್ದು, ಎಸ್ ಹಾಕಬಾರ್ದು. They play football every weekend. So ಇದು ಯಾವ ಟೆನ್ಸ್ ಇದು? ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಸೊ ನಾವು ಎಸ್ ಹಾಕೋಗಿಲ್ಲ. ಒಂದು ವೇಳೆ he, she, it ಬಂದರೆ ಮಾತ್ರ ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಎಸ್ ಹಾಕ್ತೀವಿ. She plays, he plays. ಇಲ್ಲಿ ದೇ ಇರೋದ್ರಿಂದ ಇಲ್ಲಿ ಪ್ಲೇನೇ ಬರಬೇಕು. Okay, right, right. Next ನೋಡಿ, incorrect. He go to school every day. He go to school. So ಇಲ್ಲಿ ಗೋ ಬರಬಾರ್ದು, ಇಲ್ಲಿ ಗೋಸ್ ಬರಬೇಕು. He goes to school, she goes to school every day. Okay, ಅರ್ಥ ಆಯ್ತಲ್ಲ? ಓಕೆ, ಯಾ. ಸೊ ನೆಕ್ಸ್ಟ್ ನೋಡಿ, ಇದೇ ಥರದ ಎಕ್ಸಾಂಪಲ್ಸ್ ಭಾಳ ಇದ್ದಾವೆ. You can go through that. ನೋಡಿ ಇಲ್ಲಿ ನೋಡಿ, we has completed the project. We has completed the project. ಅದರಲ್ಲಿ ಏನು ತಪ್ಪಿದೆ? ಇಲ್ಲಿ we has ಬರಬಾರ್ದು, we have ಬರಬೇಕು. ವಿ ಇದೆ, ಹ್ಯಾಸ್ ಇದೆ. ವಿ ಬಂದಾಗ ಹ್ಯಾಸ್ ಬರಲ್ಲ, we have. ಇದೆಲ್ಲ ಸಣ್ಣ ಸಣ್ಣ ಮಿಸ್ಟೇಕ್ ಇರ್ಬೋದು, ಇದೇನು ಮಹಾ ಅಂತ ಇವರು ಹೇಳ್ತಿದ್ದಾರೆ ಅಂತ ಅನ್ಕೋಬೋದು ನೀವು. ಬಟ್ ಸಣ್ಣ ಮಿಸ್ಟೇಕ್ಸನ್ನು ನಾವು ಕರೆಕ್ಟ್ ಮಾಡದಿದ್ರೆ ಅದೇ ಕಂಟಿನ್ಯೂ ಆಗುತ್ತೆ. Okay, we will went to the party tomorrow. We will went ಆಗೋದಿಲ್ಲ, we will go. So will ಬಂದಾಗ ಯಾವಾಗಲೂ ನಾವು ಬೇಸ್ ಫಾರ್ಮ್ ಆಫ್ ವರ್ಬ್ ಹಾಕಬೇಕು, which is V1, infinitive. Okay, will ಬಂದಾಗ will go, will come, will stay, will call, will sleep, will eat, will read, will write. Right, okay. ನಾವು ನೆಕ್ಸ್ಟ್ ನೋಡಿ, she was cook. She was cook dinner when I arrived. She was cook dinner when I arrived. ನಾನು ಬಂದಾಗ ಅವಳು ಅಡುಗೆ ಮಾಡ್ತಾ ಇದ್ಲು. ರಾತ್ರಿ ಊಟ, ಕುಕ್ಕರ್ I mean dinner ಅಂದರೆ ರಾತ್ರಿ ಊಟ. ನಾನು ಬಂದಾಗ ಅವಳು ರಾತ್ರಿ ಊಟದ ಅಡುಗೆ ಮಾಡ್ತಾ ಇದ್ಲು ಅಂತ ಹೇಳಬೇಕಾದ್ರೆ she was cook ಅಲ್ಲ, she was cooking. So ಇಲ್ಲಿ ING ಹಾಕ್ಬೇಕು ನಾವು. She was cooking, was cooking. Was ಬಂದಾಗ ನೀವು ವರ್ಬ್ ಹಾಕೋದಾದ್ರೆ ING ಹಾಕಲೇಬೇಕು. She was cooking, she was teaching, she was reading, she was studying, she was watching TV. Okay, ING ಹಾಕಬೇಕು. ಇಲ್ಲ ಅಂದರೆ ನೀವು ಸ್ಟೇಟ್ ಆಫ್ ಬೀಯಿಂಗ್ ಹಾಕೋದಾದ್ರೆ she was happy, she was confused, she was tired, ಈ ಥರದ್ದು. ಅಥವಾ ಇನ್ನು ನೀವು ಪ್ಲೇಸ್ ಹೇಳೋದಾದ್ರೆ she was in the kitchen, she was at home, ಆ ಥರ. ಬಟ್ ನೀವು ವರ್ಬ್ ಹಾಕೋದಾದ್ರೆ ಮಾತ್ರ ING ಹಾಕಲೇಬೇಕು ಅದನ್ನು. Right, next, they didn't finished their homework. So ಇಲ್ಲಿ they didn't finished ಅಂತ ಹಾಕಂಗಿಲ್ಲ, they didn't finish. Okay, they didn't finish. So ಇಲ್ಲಿ didn't, do, does, didn't, will ಬಂದರೆ ನೀವು ING ಹಾಕಂಗಿಲ್ಲ ಅಥವಾ ಬರೀ ಇಡಿನೂ ಹಾಕೋಗಿಲ್ಲ. You just have to put V1 form, V1 ಮಾತ್ರ ಹಾಕಬೇಕು. ಓಕೆ, ಸೊ ಹಾಗೆ ಇಲ್ಲಿ ಈ ಕ್ಯಾಟಗರಿಲಿ ಬರುವಂಥ ತುಂಬ ಎಕ್ಸಾಂಪಲ್ಸ್ ಇದೆ ನೋಡಿ. ಇಲ್ಲಿ ನೀವು ಬೇಕಾದರೂ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೊ ಇಲ್ಲಿ ನೋಡಿ, ಇನ್ನೊಂದು ನೋಡೋಣ. He don't know, he don't know the answer. He don't know the ಆನ್ಸರ್ಗೆ ಏನು ಸರಿಯಾದ ಉತ್ತರ? ಅದು ತಪ್ಪದು. He doesn't, he doesn't know the answer. She doesn't know the answer. I don't know the answer. He doesn't, she doesn't, you don't, we don't, they don't. Okay, I, you, we, they don't, he, she, it doesn't. Right, next ನೋಡಿ, I am working there since 2015. I am working there since 2015. That is wrong. ಏನು ಹೇಳ್ಬೇಕು ಅದಕ್ಕೆ? I have been working there. I have been working there since 2015. 2015ರಿಂದ ನಾನು ಅಲ್ಲಿ 15ರಿಂದ ಅಲ್ಲಿ ಕೆಲಸ ಮಾಡ್ತಾನೆ, ಅಲ್ಲಿಂದ ಕೆಲಸ ಮಾಡ್ತಾ ಇದ್ದೀನಿ, ಇನ್ನೂ ಮಾಡ್ತಾ ಇದ್ದೀನಿ ಅಂತ ಅರ್ಥ. I have been. Right, okay. So next ನೋಡಿ, she is play the piano now. She is play the piano now. That's wrong. ಏನು ಬರಬೇಕು? She is playing, she is playing the piano right now or now. Okay, next ನೋಡಿ, I will calling you later. I will calling you later. No, I will call you later. ಅಥವಾ ನೀವು ಇನ್ನೊಂದು ಥರ ಹೇಳು, I will be calling you later, ಅದನ್ನು ಹೇಳ್ಬೋದು. I will be calling you later, I will call you later ಬರಬೇಕು. ಓಕೆ, ಹಾಂ, ನೆಕ್ಸ್ಟ್ ನೋಡಿ, we seen that movie. ಓ, ಈ ಥರದ್ದು ತುಂಬ ಎಕ್ಸಾಂಪಲ್ಸ್ ಇದೆ, ಇದನ್ನು ನೀವು you can go through this. Next ಬಹಳ ದೊಡ್ಡ ಮಿಸ್ಟೇಕ್ ಅಂದರೆ mistakes with adding extra words. ಇದನ್ನು ಭಾಳ ಜನ ಮಾಡ್ತಾರೆ, mistakes with adding extra words. Let us see. So ಇದರಲ್ಲಿ ಮೂರು ಮಿಸ್ಟೇಕ್ಸ್ ನೋಡೋಣ ನಾವು, ಅಂದರೆ ಮೂರು kind of mistakes. Okay, ನಾವು ಪ್ರೊನೌನ್ಸ್ ಮಾಡಬೇಕಂದ್ರೂ ಕೆಲವು ಸಲ ಮಿಸ್ಟೇಕ್ ಆಗುತ್ತೆ. So you have to overcome that. Incorrect. I am going to home. I am going to home. So ಇಲ್ಲಿ ಏನು ಮಿಸ್ಟೇಕ್ ಆಗಿದೆ? ನೀವು ಟು ಹಾಕೋಗಿಲ್ಲ. You are not suppose to add to, adding extra words, ಇದು mistake. I am going to home, to is not required. I am going home. Okay, I am going home. ಯಾಕೆ ಅನ್ನೋದಕ್ಕೆ ರೀಸನ್ ಬೇಡ ನಮಗೆ, just I am going home. Okay, I am going home. Next, she entered into the room. She entered into the room. Okay, she entered into the room. So into ಅಂತ ಹೇಳೋ ಅವಶ್ಯಕತೆ ಇಲ್ಲ.
Into ಹೇಳೋ ಅವಶ್ಯಕತೆ ಇಲ್ಲ. She entered the room. She entered the room. So ಇಲ್ಲಿ ಎಂಟರ್ಡ್ ಇಂಟು ಬದಲು ನಾವು ಜಸ್ಟ್ ಎಂಟರ್ಡ್ ಹಾಕಿದ್ರೆ ಸಾಕು. Next, they discussed about the plan. They discussed about the plan. So ಇಲ್ಲಿ ಏನು ಮಿಸ್ಟೇಕ್ ಇದೆ? ಅಬೌಟ್. ಅಬೌಟ್ ನಮಗೆ ಅವಶ್ಯಕತೆ ಇಲ್ಲ. They discussed the plan. They discussed the plan. Okay, next, he called to me yesterday. He called to me yesterday. ಇಲ್ಲಿ ಟು ಹೇಳೋ ಅವಶ್ಯಕತೆ ಇಲ್ಲ. He called me yesterday. Okay, now let's meet at 10 a.m. in the morning. Let's meet at 10 a.m. in the morning. Okay, so ಇಲ್ಲಿ ಏನು 10 a.m. ಅಂತ ಹೇಳಿದ ಮೇಲೆ ಇನ್ the morning ಯಾಕೆ ಹಾಕಬೇಕು? Okay, let's meet at 10 in the morning ಅಂತ ಹೇಳ್ಬೋದು, ಅಥವಾ let's meet at 10 a.m. So AM ಬಂದಮೇಲೆ ಇನ್ the morning ಹೇಳೋ ಅವಶ್ಯಕತೆ ಇಲ್ಲ. That is one small mistake. Okay, next ನೋಡಿ, the reason is because she was late. The reason is because she was late. ಅದು ಹೇಳೋ ಅವಶ್ಯಕತೆನೇ ಇಲ್ಲ. The reason is that she was late. The reason is that she was late. ಅಲ್ಲಿ because ಹೇಳಬೇಕು ಅಂತಿಲ್ಲ. She is late ಅಥವಾ ನೀವು ಹೇಗೆ ಹೇಳ್ಬೋದು, she is late why because reason ಏನಾದರೂ ಹೇಳ್ಬೋದು. ಓಕೆ, ಈ ಥರದ್ದು ಬಹಳ ಇದೆ ನೋಡಿ, ಸುಮಾರು 10, 16, 16, 17 ಥರದ ಮಿಸ್ಟೇಕ್ಸ್ ಇದೆ. ಈ ವಿಡಿಯೋದಲ್ಲಿ ಇಷ್ಟೇ ಸಾಕು. ಮುಂದಿನ ವಿಡಿಯೋ ಮೂರು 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 ಇಲ್ಲ ನಾಲ್ಕು ಡಿಸ್ಕಸ್ ಮಾಡೋಣ ಪ್ರತಿ ವಿಡಿಯೋದಲ್ಲೂ. ಈ ವಿಡಿಯೋದಲ್ಲಿ ಇಷ್ಟೇ ಸಾಕು. ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಆ್ಯಂಡ್ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಇದೇ ಥರದ ಪಾಠಗಳಿಗೋಸ್ಕರ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. And yeah, of course, see you in the next video. Thank you so much for watching this video. Bye, take care.